ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಗುತ್ತಿಗೆ ಪಡೆದಿರುವ ಎಂಆರ್ಎನ್ ಗ್ರೂಪ್ಸ್ ಶುಗರ್ ಕಂಪನಿಯ ಆಡಳಿತ ನಿರ್ಧಾರವನ್ನು ವಿರೋಧಿಸಿ ರಾಮಕೃಷ್ಣ ಎಂಬ ಕಾರ್ಮಿಕನೊಬ್ಬ ನನ್ನನ್ನು ಪುನಃ ಕೆಲಸಕ್ಕೆ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಕಾರ್ಖಾನೆ ಆವರಣದಲ್ಲಿರುವ ಐನೂರು ಅಡಿ ಎತ್ತರದ ಚಿಮಣಿ ಮೇಲೆ ಹತ್ತಿ ಕುಳಿತುಕೊಂಡು ಅಪಾಯಕಾರಿ ಪ್ರತಿಭಟನೆ ನಡೆಸಿದ್ದಾರೆ. ಕಾರ್ಖಾನೆಯ ಚಿಮಣಿ ಏರಿ ಕುಳಿತಿರುವ ಕಾರ್ಮಿಕ ರಾಮಕೃಷ್ಣ ಹಾಗೂ ಇತರೆ ಕಾರ್ಮಿಕರ ಸಮಸ್ಯೆ ಬಗ್ಗೆ ಕಾರ್ಮಿಕ ಆಡಳಿತ ಮಂಡಳಿಯ ಸಿಜಿಎಂ ಸಂಜಿತ್ ಕುಮಾರ್ ಅವರು ಕಾರ್ಮಿಕರೊಂದಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡುತ್ತಿದ್ದಾಗ ಸ್ಥಳಕ್ಕೆ ಆಗಮಿಸಿದ ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆನ್ನಾಳು ಗ್ರಾಮದ ವಿಜಯಕುಮಾರ್ ಅವರು ಕಾರ್ಖಾನೆಯ ಸಿಜಿಎಂ ಸಂಜಿತ್ ಕುಮಾರ್ ಜೊತೆ ಪ್ರಶ್ನಿಸಿ ಕನ್ನಡ ಭಾಷೆಯ ಜೊತೆಗೆ ಇಂಗ್ಲಿಷ್ ಭಾಷೆಯಲ್ಲೇ ಕಾರ್ಮಿಕರ ಸಮಸ್ಯೆಗಳನ್ನು ಸವಿಸ್ತಾರವಾಗಿ ಮಾತನಾಡುತ್ತಾ ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ರೈತ ಸಂಘದ ಹೋರಾಟಗಾರರು ಇಂಗ್ಲಿಷ್ ಭಾಷೆಯನ್ನು ಸವಿಸ್ತಾರವಾಗಿ ಮಾತನಾಡಿ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳ ಜೊತೆ ಸಮರ್ಥವಾಗಿ ಚರ್ಚಿಸಬಲ್ಲರು ಎಂಬುದನ್ನು ರೈತ ಸಂಘದ ಅಧ್ಯಕ್ಷ ವಿಜಯಕುಮಾರ್ ಸಾಬೀತುಪಡಿಸಿದ್ದಾರೆ. ನಂತರ ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಸಂತೋಷ್, ಡಿವೈಎಸ್ಪಿ ಮುರಳಿ, ಸರ್ಕಲ್ ಇನ್ಸ್ಪೆಕ್ಟರ್ ವಿವೇಕಾನಂದ ಹಾಗೂ ಪ್ರಕಾಶ್ ಆಗಮಿಸಿ ಕಾರ್ಖಾನೆ ಆಡಳಿತ ಮಂಡಳಿ ಜೊತೆ ಮಾತುಕತೆ ನಡೆಸಿದರು.
Who is coming, sir? Who is coming? Sir, they are protesting. They are making a protest against you, the C G M. They are protesting, sir. What did, what did they do? They did nothing. Just they were protesting, that's all. You are raising the issues. Then what? See, what is this? Is this truth? You are lying, sir. ಬಂದಿದ್ರು ಪುಡಿ ರೌಡಿಗಳು? Can you please name them?
ಹೇಳಿ, ಇದಕ್ಕೇನು answer ಮಾಡೋಣ? ಈ ಬೋಳಿ ಮಕ್ಳು ಅವ್ರ ಅವ್ರ ಕೇಳಿದ್ರೆ ಕೇಳ್ತಾರೆ ಅಂತಂದ್ರೆ ಮಕ ಸುಳೆ ಮಗ.
ಪುಡಿ ರೌಡಿಗಳು ಯಾರು ಬಂದಿದ್ರು ಅನ್ನೋಕೆ? Who are they? Who are the ಪುಡಿ rowdies?
ಬನ್ನಿ ಸರ್ ಮುಂದಕ್ಕೆ.
Can you please name them? All twenty-one are rowdies. P S S K has employed rowdies as employees. No, sir. They, no. If you can call the protesters as, see, sir, they are protesters. They are not rowdies. You can't call them like that. You are insulting them. You do that. You can't call them as rowdies. You can't call them as rowdies, sir.
ವಿಜಯಣ್ಣ, ವಿಜಯಣ್ಣ, ಈಗ ಇವ್ ಬಗೆಹರಿಸ್ತಾನ ಕೇಳಿ, ಇಲ್ಲ ಎಳ್ಕೊಂಡ್ ಹೋಗ್ಬಿಟ್ಟು ಕಟ್ಟಾಕ್ತೀವಿ. ಇವನ್ ಅವ್ನ ಯಾವ ಬರ್ತಾನೆ ಬರ್ಲಿ ಅವ್ರು ಅಧಿಕಾರಕ್ಕೆ. ಇಲ್ಲ ಅಣ್ಣ, ಇವನ ದುರಂಕಾರ ಮಾತು ಹೆಂಗ್ ಮಾತಾಡ್ತಾವಣ್ಣ ಇವನು?
ಆಯ್ತು,
ದುರಂಕಾರದ ಮಾತು ಹೆಂಗ್ ಮಾತಾಡ್ತಾವನ?
ಸುಮ್ನಿರು, ಸುಮ್ನಿರು.
ದುರಂಕಾರದ ಮಾತು
ನೋಡಿ ಸರ್, ಪಿ ಎಸ್ ಎಸ್ ನಲ್ಲಿ ಕೆಲಸ ಮಾಡ್ತಾ ಇರುವಂತ ಎಂಪ್ಲಾಯೀಸ್ ನ ನೀವು ರೆಗ್ಯುಲರ್ ಆಗಿ ಕನ್ಸಿಡರ್ ಮಾಡಿ ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು, ಇನ್ನೇನು ಕೇಳ್ತಾ ಇಲ್ಲ.
ಸರಿ ಸರ್, ಈ ಸಂಜೆ ಅವರು ಏನೋ ತೆಗ್ದೋಡಂಗಿದಾರೆ ನೋಡಿ.
ಸುಮ್ನೆ ಇರವ.
ಸೈನ್ ಹಾಕೋಕ್ ಮಾತ್ರ ಅಧಿಕಾರ ಇದೆ ಇವ್ನಿಗೆ. ಹೇಳಿ ಸರ್, ಸತ್ಯ ನೀವು ನೋಡಿದ್ರೆ ಮಾಡಬಹುದು ಅನ್ಸಿದ್ರೆ ಹ್ಞೂ ಅಂತ ಹೇಳಿ ಸರ್.
ಅವ್ರ ಮೇಲೆ ಈ ತರದ ಆರೋಪಗಳನ್ನ ಮಾಡಿದ್ರೆ, ಎಲ್ಲ ನಿಮ್ಮ ಮೇಲೆ ಆರೋಪ ಮಾಡಿದ್ರೆ, ನಿಮ್ಮನ್ನ ರೌಡಿ ಅಂತ ಕೇಳಿದ್ರೆ ಸುಮ್ಮನೆ ಇರ್ತೀರಾ ನೀವು?
ಅವ್ರು ಏನ್ ಮಾಡ್ಬೋದು ಹೇಳಿ ಸರ್?
Are you rowdy? You are a rowdy.
Sir, physical ಅವ್ರು ಏನ್ ಮಾಡ್ಬೋದು ಹೇಳಿ sir.
Then you are you are disturbing them.
sir, ಅವ್ರು ಏನ್ ಮಾಡ್ಬೋದು ಹೇಳಿ sir.
You are.
Sir, ಈಗ ಅವ್ರು ಏನ್ ಮಾಡ್ಬೋದು ಹೇಳಿ ಪಾಪ.
Disturbing them. You are conducting or you are behaving as a rowdy.
ಅವ್ರ ಹೆಸರನ್ನ ಬರೀತಾರೆ ಅಂತಂದ್ರೆ ಇವ್ರಿಗೆ ಹೆಣ್ಮಕ್ಳು ಅವ್ರಲ್ವಾ?
You are behaving as a rowdy.
ಹಾ, ನಿಮ್ಮ ಹೆಣ್ಮಕ್ಳ ಮೇಲೆ ಹಿಂಗೆ ಬರ್ಸ್ಬಿಟ್ರೆ ಸುಮ್ಮನೆ ಐತಿಯಾ?
If you can call a protester as a rowdy, you are also a rowdy.
ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಬೋರ್ಡ್ ಮಾಡಿ ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡು. ಬರ್ಲಿ ಕಳ್ಳರ್ ನನ್ನ ನನ್ ಜೊತೆನೆ ಮಾತಾಡಿಲ್ಲ ಮೊನ್ನೆ ಅವನು ಕನ್ನಡದಲ್ಲಿ.
ಏ ಸುಮ್ನಿರಪ್ಪ, ಸುಮ್ನಿರ, ಆಯ್ತಾ, ಮಾತಾಡ್ಬೇಡ, ಮಾತಾಡ್ಬೇಡ, ಸುಮ್ನಿರ.
ಅಲ್ಲ, ಎಷ್ಟು
If you can't take a decision, ask them to come here. Ask Mister Nirar- Nirani to come here. We will discuss with him.
ಕೈಯ ಜೋಬಳಗ್ ಹಾಕೊಂಡು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ನೋಡಿ ಸರ್ ಅವರು.
Give it in writing. I can't take any decision in this regard.
ದುರಹಂಕಾರ.
We will make some other arrangement then. Yeah.
ಇದು ಕ್ವಾರ್ಟರ್ಸ್ ಅಲ್ಲ, ಸ್ವಂತ ಮನೆಯ ಕ್ವಾರ್ಟರ್ಸ್ ಹಾಕಿ ಬಿಗ ಹಾಕ್ಸ್ಬಿಡ್ಬೇಕಿತ್ತು. ನಿಜ ಕಣಣ್ಣ, ಇವ್ರ ಅಪ್ಪನ ಮನೆ ಆಸ್ತಿ ಅಲ್ಲ ಇದು. ಬಂದ್ರೆ ಕೆಲ್ಸಗಾರ ಇವನು, ಅವ್ರಂಗೆ ಇವನು ಕೆಲ್ಸಗಾರ ತಾನೆ. ಈಗ ಇವನು ಕೆಲ್ಸಗಾರ ತಾನೆ.
ಸುಮ್ನಿರು ಸತೀಶ್, ಆಯ್ತು.
ಒಳಗೆ ಬಾತ್ರೂಮ್ ಹೋದ್ರೆ ಬೀಗ ಕೊಡ್ಬೇಕು, ಒಳಗೆ ಬಿದ್ದ.
ಸುಲಭವಾಗಿ ನಿಮ್ ಪರವಾಗಿ ಮಾಡ್ಕೊಳಕ್ ಹೊರಟಿದ್ದೀರಾ ಅಷ್ಟೇ. ಇದು ಹುನ್ನಾರ, ಇದು ಹುನ್ನಾರ. ಹಾಗಾಗಿ ನಾವು ನಿಮ್ಮ ಎಂ ಡಿ ಕರೆಸಿ ಅವ್ರ ಜೊತೆ ಮಾತಾಡ್ತೀವಿ. ನಮ್ಮ ಎಂ ಡಿ ಬರುವಂತ ಅವಶ್ಯಕತೆ ಇಲ್ಲ. ಕರೆಸಿ ಅವ್ರನ್ನ.
ಇವ್ರು ಕನ್ವಿನ್ಸ್ ಮಾಡಿ ಇವ್ರು ಹೆಂಗ್?
ಸರ್, ನಿಮ್ಮ ಎಂ ಡಿಗೆ call him, call that Vijay Nirani. ನಾವು ಕರೆ ಮಾಡ್ರಿ ರೇ, ಕರೆ ಮಾಡ್ರಿ, ಫೋನ್ ಮಾಡ್ರಿ ಅವ್ರಿಗೆ, ಫೋನ್ ಮಾಡ್ರಿ ಅವ್ರನ್ನ, ಫೋನ್ ಮಾಡ್ರಿ ಅವ್ರಿಗೆ. Call him, call him now. You are the head, you are the head. Call him now, call him now, call him now. What answer you will give, let us know. ಕರೀರಿ, ಫೋನ್ ಮಾಡ್ರಿ ಅವರಿಗೆ.
ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಎಮ್ ಎಸ್ ಸಿ ಗ್ರ್ಯಾಜುಯೇಟ್. ಅವರು ಇಂಗ್ಲೀಷನ್ನ ಸುಲಲಿತವಾಗಿ ಮಾತಾಡ್ತಾರೆ. ಅವ್ರು ಮಾತಾಡೋದು ನಮಗೆ ಹೆಮ್ಮೆ ವಿಚಾರ. ಯಾಕೆಂದರೆ ರೈತ ಸಂಘದಲ್ಲಿ ಎಲ್ಲ ಡಿಗ್ರಿ ಮಾಡಿರೋರು, ಮಾಸ್ಟರ್ ಡಿಗ್ರಿ ಮಾಡಿರೋರೇ ಇದ್ದಾರೆ. ಎಲ್ಲರಿಗೂ ಇಂಗ್ಲೀಷ್ ಬರುತ್ತೆ. ಅದು ಗ್ಯಾಪು ಆದ್ದರಿಂದ ಇಂಗ್ಲೀಷ್ ಅರ್ಥ ಮಾಡ್ಕೊಳ್ತಾರೆ, ಮಾತಾಡೋಕ್ಕೆ ಬರೋದಿಲ್ಲ. ಎಲ್ಲ ನಮ್ಮ ರೈತರು ಎಷ್ಟೋ ಜನ ಈಗ ನೋಡಿ ಇಲ್ಲಿ ಶೇಖರ್ ನಿಂತಿದ್ದಾರೆ, ಅವರು ಎಮ್ ಎಸ್ ಸಿ ಮಾಡಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಇಂಗ್ಲೀಷ್ ಬರುತ್ತೆ. ನಮ್ಮ ವಿಜಯ್ ಕುಮಾರ್ ಮಾತಾಡ್ತಾ ಇರೋದು ನಾವೊಬ್ಬ ಸೂಕ್ತವಾದ ವ್ಯಕ್ತಿನ ನಮ್ಮ ಪಾಂಡವಪುರ ತಾಲೂಕು ಅಧ್ಯಕ್ಷರಿಗೆ ಅಧ್ಯಕ್ಷರಾಗಿ ಮಾಡಿದ್ದೀವಿ ಅನ್ನೋದು ನಮಗೊಂದು ಹೆಮ್ಮೆ ವಿಚಾರ.